jyothinimmakannadathi ಮಾಡುವ ನಮಸ್ಕಾರಗಳು. ನಮ್ಮ ಚಾನೆಲ್ಗೆ ನಿಮಗೆ ಸ್ವಾಗತ. ಯಾರು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮತ್ತು ಶೇರ್ ಜೊತೆಗೆ ಕಮೆಂಟ್ ಕೂಡ ಮಾಡಿ ಅಂತ ಹೇಳ್ತಾ ಇವತ್ತಿನ ಹೊಸ ವಿಷಯದ ಜೊತೆಗೆ ನಾನು ಬಂದಿದ್ದೀನಿ. ಬನ್ನಿ ಕನ್ನಡ ಕಲಿಯೋಣ, ಕನ್ನಡ ಕಲಿಸೋಣ. ಕನ್ನಡ ಅಕ್ಯಾಡೆಮಿ ಮೂಲಕ ಹೇಗೆ ಅನ್ನೋದನ್ನು ನಾನು ಕಂಪ್ಲೀಟಾಗಿ ಈ ವಿಡಿಯೋಲಿ ನಿಮಗೆ ಅವ್ರ ವೆಬ್ಸೈಟ್ ಮೂಲಕ ತೋರಿಸಿದ್ದೀನಿ. ನಾವು ಕೆಲಸದ ಮೂಲಕ ಹೊರದೇಶಕ್ಕೆ ಬಂದಿರ್ತೀವಿ, ಹಾಗೆ ನಮ್ಮ ಮಕ್ಕಳಿಗೆ ಕನ್ನಡ ಹೇಳ್ಕೊಡ್ಬೇಕು ಅನ್ನೋ ಇಂಟೆನ್ಷನ್ ನಮಗಿದ್ರೂ ಕೂಡ ಕೆಲವೊಂದು ಸರಿ ನಮಗೆ ಮಕ್ಕಳಿಗೆ ಕನ್ನಡ ಹೇಳ್ಕೊಡೋಕ್ಕೆ ನಮ್ಮ ಟೈಮ್ ಲಿಮಿಟ್ಸ್ನಲ್ಲಿ ಅಥವಾ ನಮ್ಮ ವರ್ಕ್ ಪ್ರೆಷರ್ನಲ್ಲಿ ಟೈಮ್ ಆಗದೇ ಇರ್ಬೋದು. ಆದರೆ ಕಲಿಸ್ಬೇಕು ಅನ್ನೋ ಇಂಟ್ರೆಸ್ಟ್ ಇರುತ್ತೆ. ಸೊ ಆ ಥರ ಇರೋವಂಥ ಎನ್ ಆರ್ ಐಸ್ಗಳಿಗೆ ಒಂದು ಒಳ್ಳೆ ಪ್ಲ್ಯಾಟ್ಫಾರ್ಮ್ ಯಾವುದು ಅಂದರೆ ಈ ಕನ್ನಡ ಅಕ್ಯಾಡೆಮಿ ಅಂತ ನಾನು ಹೇಳ್ತೀನಿ. ನನಗೆ ಕೂಡ ಈ ಈ ಪ್ಲ್ಯಾಟ್ಫಾರ್ಮ್ ಬಗ್ಗೆ ಇನ್ಫಾರ್ಮೇಷನ್ ಕೊಟ್ಟಿದ್ದು ನನ್ನ ಯು ಕೆಲಿರುವಂಥ ನನ್ನ ಫ್ರೆಂಡ್ ಒಬ್ಬರು. ಸೊ ಇಲ್ಲಿ ನಿಮ್ಮ ಮಕ್ಕಳಿಗೆ ನೀವು ಕನ್ನಡನ onlineclass ಮೂಲಕ ಇವ್ರು ಹೇಳ್ಕೊಡ್ತಾರೆ, ನೀವು ಜಾಯ್ ಮಕ್ಕಳನ್ನ ಸೇರಿಸ್ಬೋದು. ಈಗಾಗಲೇ ಇದು ಹದಿನಾಲ್ಕು ದೇಶಗಳಲ್ಲಿ ನಡೀತಾ ಇದೆ. ಯಾವ್ಯಾವ ದೇಶ ಅಂತ ನಾನು ಇವಾಗ ಮುಂದೆ ತೋರಿಸ್ತೀನಿ. ಇವರದ್ದೇ ಆದ ಒಂದು ಸಿಲೆಬಸ್ ಇದೆ, ಎಂಟು ಲೆವೆಲ್ಸ್ ಇರುತ್ತೆ ಸವಿ ಕನ್ನಡ ಅಂತ. ಮಕ್ಕಳು ಅದನ್ನು ಬರೆಯೋದನ್ನು, ಕನ್ನಡ ಓದೋದನ್ನು ಕೂಡ ನೀಟಾಗಿ ಕಲ್ತ್ಕೊಳ್ಬೋದು. ಈಗ ನೆಕ್ಸ್ಟು ವೀಕ್ನಲ್ಲಿ ಇವರು ಓರಿಯಂಟೇಷನ್ ಮಾಡ್ತಾ ಇದ್ದಾರೆ, ಪೇರೆಂಟ್ಸ್ ಓರಿಯಂಟೇಷನು. ಅದಾದಮೇಲೆ ಕನ್ನಡ ಕ್ಲಾಸಸ್ನ ಇವರು ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ಸೊ ಎಲ್ಲ ಸಿಲೆಬಸ್ಸು ಈ ಥರ ಇಲ್ಲಿ ಕಾಣಿಸ್ತಾ ಇದೆಯಲ್ಲ ನಿಮಗೆ left side of the screen, ಆ ಥರ ಬುಕ್ಗಳಿದೆ, ಪ್ರಿಸ್ಕ್ರೈಬ್ಡ್ ಬುಕ್ಸು, ಅದ್ರ ಮೂಲಕ ಪಾಠ ಹೇಳ್ಕೊಡ್ತಾರೆ. ನೀವು ನಿಮ್ಮ ಮಕ್ಕಳನ್ನಗೆ ಕನ್ನಡ ಕಲಿಸೋದಲ್ಲದೆ ನಿಮಗೆ ಇಂಟ್ರೆಸ್ಟ್ ಇದ್ದರೆ ಕನ್ನಡ ಹೇಳ್ಕೊಡೋಕ್ಕೆ you can also be a volunteer for this. ಅದಕ್ಕೂ ಒಂದು ಅವಕಾಶ ಇಲ್ಲಿ ಇರುತ್ತೆ. ಸೊ ಹೇಗೆ ಹೇಳ್ಕೊಡ್ತಾರೆ, ಎಲ್ಲೆಲ್ಲಿದೆ ಅನ್ನೋದನ್ನು ತೋರಿಸ್ತೀನಿ ಬನ್ನಿ. ಇದಕ್ಕೆ ಅಕ್ರೆಡಿಟೇಷನ್ ಕೂಡ ಆಗಿದೆ. ಈ ಅಕ್ರೆಡಿಟೇಷನ್ ಬಂದು ಇವ್ರ ವೆಬ್ಸೈಟ್ ಪ್ರಕಾರ June thirtieth twenty thirty ತನಕ ಇದೆ. Western Association of Schools and ಕಾಲೇಜಸ್ಸಿಂದ accreditation ಕೂಡ ಇವ್ರಿಗೆ ಸಿಕ್ಕಿದೆ. ಸೊ ಎಲ್ಲೆಲ್ಲಿದೆ ಅನ್ನೋದನ್ನು ನಾನು ತೋರಿಸ್ತೀನಿ ಬನ್ನಿ. ಹೀಗೆ ನೀವು ಅವ್ರದ್ದು ಹೋಮ್ ಸ್ಕ್ರೀನಲ್ಲೇ ಸ್ಕ್ರಾಲ್ ಮಾಡ್ತಾ ಕೆಳಗಡೆ ಬಂದರೆ ನಿಮಗೆ ಒಂದು ಫೋರ್ಟೀನ್ ಕಂಟ್ರೀಸ್ ಅಂತ ಒಂದು ಆಪ್ಷನ್ ಇದೆ. ಸೊ ಆ ಫೋರ್ಟೀನ್ ಕಂಟ್ರೀಸ್ ಮೇಲೆ ಕ್ಲಿಕ್ ಮಾಡಿ. ನೀವು ಕ್ಲಿಕ್ ಮಾಡಿದ್ರೆ ನಿಮಗೆ ಅರೌಂಡ್ the world ಎಲ್ಲೆಲ್ಲಿದೆ ಅನ್ನೋ ಕಂಟ್ರೀಸ್ ಹೆಸರು ತೋರಿಸುತ್ತೆ. ಆಸ್ಟ್ರೇಲಿಯಾ, ಕೆನಡಾ ಮತ್ತು ಯುರೋಪಲ್ಲಿ ಡೆನ್ಮಾರ್ಕು, ಇಂಗ್ಲೆಂಡು, ಜರ್ಮನಿನಲ್ಲಿದೆ. ಹಾಗೆಯೇ ಏಷ್ಯಾನಲ್ಲಿ ಹಾಂಗ್ಕಾಂಗ್, ಇಂಡೋನೇಷ್ಯಾ, ಮಲೇಷ್ಯಾಲಿ, ಹಾಗೆಯೇ ನಾರ್ವೆ, ಸ್ಕಾಟ್ಲ್ಯಾಂಡ್ನಲ್ಲಿ, ಸ್ವೀಡನ್ನಲ್ಲಿ, ಯು ಎಸ್ನಲ್ಲಿ ಎಲ್ಲ ಕಡೆ ಇವ್ರದ್ದು ಆಲ್ರೆಡಿ learning ಸೆಂಟರ್ಸ್ ಇದೆ. ಸೊ ನೀವು ಏನು ಮಾಡಿ ಅಂದರೆ ಫಸ್ಟು ಎಲ್ಲಿ ನಿಮ್ಮ ನಿಮಗೆ ಯಾವ ಏರಿಯಾ ಹತ್ತಿರ ಆಗತ್ತೆ ಅನ್ನೋದನ್ನು ನೋಡ್ಕೊಳ್ಳಿ. ನಿಮ್ಮದು ರೀಜನ್ ಯಾವ್ದು ಬರುತ್ತೆ ಅಂತ ನೋಡಿಕೊಂಡು ಅಲ್ಲಿ ನೀವು ಲಿಸ್ಟ್ ಆಫ್ ಲೊಕೇಶನ್ಸ್ನ ನೋಡ್ಬೋದು. ಅಲ್ಲಿ ಸ್ಕೂ ಏರಿಯಾ ಸಿಗತ್ತೆ ನಿಮಗೆ. ಅಲ್ಲಿ ಲಿಂಕ್ ಮೇಲೆ ಕ್ಲಿಕ್ ಮಾಡಿದ್ರೆ, ಇವಾಗ ನಾನು singapore ಅಂತ ಹೇಳಿದ್ರೆ ನಮಗೆ ನಿಯರ್ ಬೈ ಇರೋವಂಥದ್ದು ಮಲೇಷ್ಯಾ. ಸೊ ಮಲೇಷ್ಯಾ ಇದ್ರ ಮೇಲೆ ಕಾರ್ಡ್ ಮೇಲೆ ನೀವು ಕ್ಲಿಕ್ ಮಾಡಿ, ಅಥವಾ ನಿಮಗೆ ಯಾವ ಲೊಕೇಶನ್ ನಿಯರ್ ಬೈ ಇದೆಯೋ ಅದ್ರ ಮೇಲೆ ಕ್ಲಿಕ್ ಮಾಡಿಕೊಂಡ್ರೆ ಅಲ್ಲಿ ನಿಮಗೆ ಒಂದು ಇಮೇಲ್ I D ಅಥವಾ ಕಾಂಟ್ಯಾಕ್ಟ್ ಡೀಟೇಲ್ಸ್ ಸಿಗತ್ತೆ. ಸೊ ನೀವು ಇವರನ್ನು ಕಾಂಟ್ಯಾಕ್ಟ್ ಮಾಡಿ, ಅವರು ನಿಮಗೆ ಕಂಪ್ಲೀಟಾಗಿ ಇನ್ಫಾರ್ಮೇಷನ್ನ ಶೇರ್ ಮಾಡ್ತಾರೆ. ಇವಾಗ ಮಲೇಷ್ಯಾಗೆ ಇನ್ಚಾರ್ಜ್ ಇರೋರ ಹೆಸರು ಬಂದು ನಾಗೇಂದ್ರ ಲೋಲಿ ಅಂತ. ಸೊ ಇವ್ರ ಮೇಲ್ ಐ ಡಿಗೆ ನೀವು ಮೇಲ್ ಕಳಿಸಿದ್ರೆ ಅವ್ರು ನಿಮಗೆ ರಿಪ್ಲೈ ಮಾಡ್ತಾರೆ, ಹೇಗೆ ನೀವು ಈ ಕ್ಲಾಸಸ್ಗೆ ಮಕ್ಕಳನ್ನ ಸೇರಿಸಿಸ್ಬೋದು, ಆಮೇಲೆ ಹೇಗೆ ಇರುತ್ತೆ ಸಿಲೆಬಸ್ ಅನ್ನೋದ್ರ ಬಗ್ಗೆ ಎಲ್ಲ ಫುಲ್ ಓರಿಯೆಂಟೇಷನ್ನ ಕೊಡ್ತಾರೆ. ನಿಮಗೇನಾದರೂ ನಿಮ್ಮ ಮಕ್ಕಳಿಗೆ ಕನ್ನಡ ಕಲಿಸ್ಬೇಕು ಅನ್ನೋ ಆಸಕ್ತಿ ಇದ್ದು ನೀವು ಹೊರಗಡೆ ಇದ್ದರೆ ನೀವು ಈ ಕನ್ನಡ ಅಕ್ಯಾಡೆಮಿ ಅವ್ರನ್ನ ಪಾಠಗಳನ್ನು ಮಕ್ಕಳಿಗೆ ಕಲ್ಸ ಕಲಿಸ್ಬೋದು ಅಂತ ಹೇಳ್ತೀನಿ. ಇದು ಇದೇನು ಪ್ರಮೋಷನ್ ಅಲ್ಲ, ನನಗೆ ತಿಳ್ಕೊಂಡಿರೋ ಒಂದು ಇನ್ಫಾರ್ಮೇಷನ್ನ ನಾನು ನಿಮ್ಗಳ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ನಿಮ್ಮ ನಾ ಕನ್ನಡ ಈಸಿಯಾಗಿ ಈ ಸ್ವರಬಲ್ಲ ಎಲ್ಲ ಇದೆಯಲ್ಲ, ಅದ್ರ ಮೂಲಕ ನೀವು ನಿಮ್ಮ ಮಕ್ಕಳಿಗೆ ವಾರದಲ್ಲಿ ಒಂದು ದಿನ ಇರುತ್ತೆ, ಶನಿವಾರ ಅಥವಾ ಭಾನುವಾರ, ನೀವು ಮಕ್ಕಳಿಗೆ ಕನ್ನಡನ ಕಲಿಸ್ಬೋದು. ವಾರದಲ್ಲಿ ಒಂದು ಗಂಟೆ ಸ್ಪೆಂಡ್ ಮಾಡಿದ್ರೆ ಅವ್ರು ಆರಾಮಾಗಿ ಬರೆಯೋಕ್ಕೆ ಮತ್ತು ಓದೋಕ್ಕೆ ಕಲ್ತ್ಕೊಂಡಿರ್ಬೋದು. ಸೊ that in case ನಾವು ಏನಾದ್ರು ರಿಟರ್ನ್ ಆದಾಗ ಆವಾಗ ನಮ್ಮ ಮಕ್ಕಳಿಗೆ ಅಲ್ಲಿನ ಕನ್ನಡ ಕಷ್ಟ ಆಗಲ್ಲ, ಬೋರ್ಡ್ ಓದೋಕ್ಕೆ ಅಥವಾ ಬರೆಯೋಕ್ಕೆ, ಮಾತಾಡೋದ್ರ ಜೊತೆಗೆ ಅದ್ರ ಕೂಡ ಬರತ್ತೆ ಅನ್ನೋ ಒಂದು ಉದ್ದೇಶದಿಂದ ನಾನು ಹೇಳ್ತಾ ಇದ್ದೀನಿ. ಸೊ ನೋಡಿ, ನಿಮ್ಮ ಲೊಕೇಶನ್ ನಿಮಗೆ ಯಾವ್ದು ಹತ್ತಿರ ಇದೆ ಅವರನ್ನು ಕಾಂಟ್ಯಾಕ್ಟ್ ಮಾಡಿ. ಆ ಸಣ್ಣ ಆ ಏರಿಯಾ ಅಥವಾ ಆ ಕಂಟ್ರಿ ಹೆಡ್ ಯಾರಿರ್ತಾರಲ್ಲ, ಇನ್ಚಾರ್ಜ್ ಯಾರಿರ್ತಾರಲ್ಲ, ಅವ್ರನ್ನ ನೀವು ಕಾಂಟ್ಯಾಕ್ಟ್ ಮಾಡಿ ಅವ್ರ ಮೂಲಕ ನೀವು ಈ ಆಪರ್ಚುನಿಟಿನ ಯುಟಿಲೈಸ್ ಮಾಡಿಕೊಂಡು ನಿಮ್ಮ ಮಕ್ಳಿಗೂ ಕೂಡ ಕನ್ನಡ ಕಲಿಸಿ, ಹಾಗೆ ಕನ್ನಡನ ಬೆಳೆಸಿ ಅಂತ. ಮತ್ತು ಇದ್ರ ಬಗ್ಗೆ ನಿಮಗೆ ಇನ್ನೂ ಜಾಸ್ತಿ ಮಾಹಿತಿ ಬೇಕಾದಲ್ಲಿ ಅಥವಾ ಇನ್ಫಾರ್ಮೇಷನ್ ಬೇಕಾದರೆ ನೀವು ಈ ವೆಬ್ಸೈಟ್ನ ಕಂಪ್ಲೀಟಾಗಿ ಚೆಕ್ ಮಾಡಿ ತಿಳ್ಕೊಳ್ಬೋದು. ಏನು ಸಿಲೆಬಸ್ ಇರುತ್ತೆ, ಏನು ಹೇಗೆ ಹೇಳ್ಕೊಡ್ತಾರೆ ಅನ್ನೋದ್ರ ಬಗ್ಗೆ ಕಂಪ್ಲೀಟಾಗಿ ಇನ್ಫಾರ್ಮೇಷನ್ ಅವ್ರು ಶೇರ್ ಮಾಡಿದ್ದಾರೆ. ಅದ್ರ ಬಗ್ಗೆ ಪೂರ್ತಿ ನೀವು ತಿಳ್ಕೊಳ್ಬೇಕು ಅಂದರೆ ನೀವು ಇವ್ರ ವೆಬ್ಸೈಟ್ನ ಫುಲ್ಲು ಚೆಕ್ ಮಾಡಿ ಅಂತ ಹೇಳ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇನ್ಫಾರ್ಮೇಷನ್ ನಿಮಗೆ ಯೂಸ್ಫುಲ್ ಆಗಿತ್ತು ಅಂತ ಅಂದ್ಕೊಳ್ತೀನಿ. ಹೀಗೆ ನಿಮ್ಗೆ ಇಂಟ್ರೆಸ್ಟ್ ಇದ್ದರೆ ವಾಲಂಟಿಯರ್ ಆಗೋಕ್ಕೆ ವಾಲಂಟಿಯರಿಂಗ್ ಕೂಡ ಕೂಡ ನೀವು ಮಾಡಬಹುದು. ಹಾಗೇನೆ ನಿಮಗೆ ಗೊತ್ತಿರೋವಂಥ ಯಾರು ಕನ್ನಡ ಮಕ್ಕಳಿದ್ದು ಕನ್ನಡ ಕಲಿಯೋಕ್ಕೆ ಆಸಕ್ತಿ ಇದ್ದಂಥವ್ರಿಗೆ ಈ ಮಾಹಿತಿಯನ್ನು ಶೇರ್ ಮಾಡಿ ಅಂತ ಕೂಡ ನಾನು ನಿಮ್ಮಲ್ಲಿ ಕೇಳ್ಕೊಳ್ತೀನಿ.
ಇವತ್ತು ನಾನು ಕೊಟ್ಟಂಥ ಮಾಹಿತಿ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಲೈಕ್ ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ. ಹಾಗೆ ಸ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಐಕಾನ್ನ ಕೂಡ ಒತ್ತಿದ್ರೆ ನೆಕ್ಸ್ಟ್ ವೀಡಿಯೋ ಅಪ್ಡೇಟ್ಸ್ ನಿಮಗೆ ಸಿಕ್ಕತ್ತೆ ಅಂತ ಹೇಳ್ತಾ, ಮನೆ ಮನೆಗಳಲ್ಲಿ ಮನ ಮನಗಳಲ್ಲಿ ಕನ್ನಡದ ದೀಪವನ್ನು ಹಚ್ಚೋಣ ಅಂತ ಹೇಳ್ತಾ, ಕನ್ನಡದ ಬೆಳವಣಿಗೆಗೆ ನಾವು ಸ್ವಲ್ಪ ನಮ್ಮ ಪ್ರಯತ್ನವನ್ನು ಪಡೋಣ ಅಂತ ಹೇಳ್ತಾ, ಕನ್ನಡ ಕಲಿಯೋಣ, ಕನ್ನಡನ ಕಲಿಸೋಣ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು. Thank you all.